ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಹರಪನಹಳ್ಳಿ ತಾಲೂಕಿನಲ್ಲಿ ಮಾದಿಗ ಸಮಾಜದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗ ಈ ಒಂದು ಮಾದಿಗ ಜಾತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ರಾಜಕಾರಣದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೀಗೆ ರಾಜಕಾರಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತು ಹಾಲಿ ಮತ್ತು ಮಾಜಿ ಸದಸ್ಯರುಗಳಿಗೆ ಸನ್ಮಾನ ಕಾರ್ಯಕ್ರಮ. ಈ ಕಾಲದ ಉತ್ತರ ರಾಜಕಾರಣಕ್ಕೆ ಸಿಗುತ್ತದೆ ಅನ್ನೋದನ್ನು ಕಾದು ನೋಡೋಣ. ಈ ವಿಷಯವಾಗಿ ಈ ಮಾದಿಗ ಸಮುದಾಯದ ಮುಖಂಡರುಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ, ಕೇಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾವು KANNADA NADINA PANCHAYITHIGALU YouTube ಚಾನಲ್ನಿಂದ ಇವತ್ತೇನು ಹರಪನಹಳ್ಳಿ ತಾಲೂಕಿನಲ್ಲಿ ಮಾದಿಗ ಸಮಾವೇಶದ ನಿಮಿತ್ತ ಪತ್ರಿಕಾ ಏನು ಸುದ್ದಿಗೋಷ್ಠಿಯನ್ನು ಕರೆದಿದ್ರು. ಅವರಲ್ಲಿ ಎಲ್ಲ ನನ್ನ ಸಮುದಾಯದ ಮುಖಂಡರುಗಳನ್ನು ಮಾತಾಡಿಸ್ತಾ ಇದ್ದೇನೆ. ಆ ಕಾರ್ಯಕ್ರಮದ ಧ್ಯೇಯೋದ್ದೇಶ ಏನು, ಅವ್ರು ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಸರ್, ಈ ಕಾರ್ಯಕ್ರಮದ ಮೂಲ ಉದ್ದೇಶ, ತಾವು ಏನಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ?
ಇವತ್ತು 26/9/2022ರಂದು ಸೋಮವಾರ ಹರಪನಹಳ್ಳಿ ತಾಲೂಕಿನ ಮಾದಿಗ ಸಮಸ್ತ ಬಂಧುಗಳು ಮಾದಿಗ ಜನಜಾಗೃತಿ ಸಮಾವೇಶವನ್ನು ಮತ್ತು ಏನು ದಲಿತ ವಿದ್ಯಾರ್ಥಿಗಳು, ಮಾದಿಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಏನು ರಾಜಕೀಯ ಆಯ್ಕೆಯಾದಂಥ ನಾಯಕರಿಗೆ ಸನ್ಮಾನ ಸಮಾರಂಭವನ್ನು ಇವತ್ತು ಹರಪನಹಳ್ಳಿ ತಾಲೂಕಿನ ಮಾದಿಗ ಸಮಸ್ತ BJP, Congress, JDS ಎಲ್ಲ ಪಕ್ಷಾತೀತವಾಗಿ ಇವತ್ತು ಸಮಾಜದ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಸುಮಾರು 10,000ಕ್ಕೂ ಹೆಚ್ಚು ಜನ ಬರುವ ನಿರೀಕ್ಷೆ ಇದೆ. ಇವತ್ತು ಸಮಾಜದ ಅಸಂಘಟಿತ ಇವತ್ತು ತಾಲೂಕಿನಲ್ಲಿ 40,000 ರಿಂದ 50,000 ಜನ ಮಾದಿಗ ಸಮಾಜದವರು ಇದ್ದಾರೆ ಅಂತ ಹೇಳ್ತೀವಿ. ಇವತ್ತು ನಾವು ಯಾವತ್ತೂ ಕೂಡ ಸಂಘಟಿತರಾಗಿಲ್ಲ ಅಂತ ಇಡೀ ತಾಲೂಕಿನಲ್ಲೇ ಕೊರಗು ಇದೆ. ಇವತ್ತು ರಾಜಕೀಯ ಶಕ್ತಿ, ಆರ್ಥಿಕ ಶಕ್ತಿಯಿಂದ ನಾವು ಹಿಂದುಳಿದಿದ್ದೇವೆ. ಯಾವುದೇ ಪಕ್ಷ ಕೂಡ ನಮ್ಮನ್ನು ಕಡೆಗಣಿಸ್ತಾ ಇದೆ. ಅದಕ್ಕೆ ನಾವು ಸಂಘಟಿತರಾಗಿ ಇವತ್ತು ತಾಲೂಕಿನ ಒಂದು ಶಕ್ತಿಯನ್ನು ತೋರಿಸ್ಬೇಕು ಅಂತೇಳಿ ತಾಲೂಕಿನಾದ್ಯಂತ ಇಡೀ 4 ಹೋಬಳಿಯ ಎಲ್ಲ 95ರಿಂದ 96 ಮಾದಿಗ ಹಟ್ಟಿಗಳಿಗೆ ಹೋಗಿ ಜನಜಾಗೃತಿ ಮೂಡಿಸಿ ಸಮಾವೇಶಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು ಅನ್ನೋಂಥ ಪ್ರಜ್ಞೆಯನ್ನು, ಜಾಗೃತಿಯನ್ನು ಮೂಡಿಸಿದ್ದೇವೆ. ಇಡೀ ಮಾದಿಗ ಸಮುದಾಯ ಇವತ್ತು ಹರಪನಹಳ್ಳಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅಲಿಗೆಯನ್ನು ತಂದು, ನಮ್ಮ ವಾದ್ಯ ಇರ್ತಕ್ಕಂಥ ಮಾದಿಗ ಸಮಾಜದ ಅಲಿಗೆಯನ್ನು ತಂದು ಇಡೀ ಹರಪನಹಳ್ಳಿಯಲ್ಲಿ ವಾದ್ಯವನ್ನು ಮೇಳಸ್ತೇವೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮಾದಿಗರು ಭಾಗವಹಿಸ್ತೇವೆ. 10,000ಕ್ಕಿಂತ ಹೆಚ್ಚು ಜನ ಸೇರ್ತೇವೆ. ಈ ತಾಲೂಕಿನಲ್ಲಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ತೇವೆ. ನಮ್ಮ ಮಾದಿಗ ವಿದ್ಯಾರ್ಥಿಗಳು ಪ್ರೋತ್ಸಾಹಧನ, ಅವರಿಗೆ ಅಲ್ಪ ಕಾಣಿಕೆ ಸಹಾಯಧನವನ್ನು ನೀಡಿ ಅವರಿಗೆ ಮುಂದೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡಿ ಅವರಿಗೆ ಮುಂದೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಆ ಶಕ್ತಿಯನ್ನು ತುಂಬುವಂಥ ಶಕ್ತಿಯನ್ನು ಸಮಾಜ, ಮಾದಿಗ ಸಮಾಜ ಮಾಡುತ್ತೆ. ಹಾಗಾಗಿ ಅಂದಿನ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಾಯಕರಿದ್ದಾರೆ, ಎಲ್ಲ ಪಕ್ಷದ ನಾಯಕರು ಪಕ್ಷಾತೀತವಾಗಿ ಸಮಾಜದ ವತಿಯಿಂದ ಮಾಡ್ತೇವೆ. ತಾವೆಲ್ಲರೂ ತಾಲೂಕಿನ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದೇಳಿ ಕೋರಿಕೊಳ್ತೇವೆ.
ಮತ್ತು ಮಾದಿಗ ಸಮಾಜದ ವಿದ್ಯಾರ್ಥಿಗಳ ಏನು ಭವಿಷ್ಯಕ್ಕಾಗಿನೇ ಅವರು ಪ್ರೋತ್ಸಾಹಧನವನ್ನು ಸ್ವೀಕರಿಸಿ ಮತ್ತಷ್ಟು ಹೆಚ್ಚಿನ ಅಂಕಗಳನ್ನು ಗಳಿಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಏನು ತಾವು ಈ ಸಮುದಾಯದ ವತಿಯಿಂದ ಏನು ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಹಾಗೇನೆ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಕಣಿವಳ್ಳಿ ಮಂಜುನಾಥ್ ಅವರು ಮಾತಾಡ್ತಾ ಇದ್ದಾರೆ.
ಇವತ್ತಿನ ಈ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ನನ್ನೆಲ್ಲ ಸಮಾಜದ ಬಂಧುಗಳು ಆಗಮಿಸಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ಯಶಸ್ವಿಗೊಳಿಸಿದ್ದಾರೆ. ಆದರೆ ಸಮಾಜ ಇವತ್ತು ಸಮಾಜ
ಬರ್ರಿ
ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟು ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಕೂಡ ತಮ್ಮ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಈ ಸಮಾಜ ಎತ್ತಲಿಕ್ಕೆ ಇವತ್ತು ಶ್ರಮಿಸಿದ್ದಾರೆ. ಆದರೆ ರಾಜಕಾರಣ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಈ ಮೂರು ರಂಗದಲ್ಲಿ ಈ ಸಮಾಜ ಅತ್ಯಂತ ಹಿಂದುಳಿದಿದೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಸಮಾಜ ಎಚ್ಚೆತ್ತುಕೊಳ್ತಾ ಇದೆ. ನಾವು ರಾಜಕಾರಣದಿಂದ ನಾಗಾಲೋಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದ ಚಿಂತನೆಗಳು ಮತ್ತೆ ರಾಜಕೀಯ ಪ್ರಜ್ಞೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡೋದ್ರಿಂದ ಇದು ಕೇವಲ ಹರಪನಹಳ್ಳಿ ತಾಲೂಕಿಗೆ ಅಷ್ಟೇ ಸೀಮಿತ ಆಗಿರಬಾರ್ದು. ಇದು ರಾಜ್ಯದ ಇಡೀ ನನ್ನ ಮಾದಿಗ ಸಮುದಾಯಕ್ಕೆ ಒಂದು ಎಚ್ಚರಿಕೆಯ ಮತ್ತು ಜಾಗೃತಿಯ ಒಂದು ಸಮಾವೇಶ ಇದಾಗಿರೋದ್ರಿಂದ ಕರ್ನಾಟಕದಾದ್ಯಂತ ಈ ಸಮಾಜ ಎಚ್ಚೆತ್ತುಕೊಂಡು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಂಬೇಡ್ಕರ್ ಅವರ ಸಂವಿಧಾನದ ಆಶೆಯಂತೆ ಅವರ ಸಂವಿಧಾನದ ಬದ್ಧತೆಯನ್ನ ನಾವೆಲ್ಲರೂ ಕೂಡ ಮೈಗೂಡಿಸಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಸಂದೇಶ ಕೊಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾ ಇದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ಈಗ ರಾಜಕೀಯವಾಗಿ ತಮ್ಮನ್ನ ಗುರುತಿಸಿಲ್ಲ ಅನ್ನೋ ಕಾರಣಕ್ಕೂ ಅಥವಾ ಸಮಾಜದಲ್ಲಿ ನಾವು ಒಗ್ಗಟ್ಟಿದ್ದೇವೆ ಅಂತ ತೋರಿಸ್ಲಿಕ್ಕೋ ಈ ಸಮಾವೇಶ?
ಖಂಡಿತ ನಮಗೆ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ನಮಗೆ ಒಂದು ಅವಕಾಶ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಸಮಾಜ ಎಚ್ಚೆತ್ಕೊಳ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಕೂಡ ಇದೊಂದು ಎಚ್ಚರಿಕೆಯ ಗಂಟೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಇಲ್ಲಿವರೆಗೂ ಇಲ್ಲದಿರೋ ಒಗ್ಗಟ್ಟಿನ ಮಂತ್ರ ಈಗ ಯಾಕೆ ಬಂದಿದೆ?
ಕಾರಣ ಇಷ್ಟೇ, ನಮ್ಮ ತಾಲೂಕಿನಲ್ಲಿ ಅಷ್ಟೇ ನಾನು ಮಾಡ್ಬೋದು, ಆದ್ರೆ ಇದು ಒಂದು ರಾಜ್ಯದ ಸಮಾಜಕ್ಕೆ ಸಂದೇಶ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮ ಇಡೀ ರಾಜ್ಯದ ಮಾದಿಗ ಸಮಾಜ ಒಂದು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಇದನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಬೇಕು ಅನ್ನುವಂಥ ನಮ್ಮ ಆಲೋಚನೆ.
ಈ ಒಂದು ಕಾರ್ಯಕ್ರಮದಿಂದ ಸಮಾಜದ ಒಗ್ಗಟ್ಟನ್ನ ತೋರಿಸ್ತಾನೆ ಅಂತಕ್ಕಂಥ ಹೇಳಿರ್ತಕ್ಕಂಥ ತಾವುಗಳು ಸಮಾಜದ ಒಗ್ಗಟ್ಟಿಗಾಗಿನೇ ಯಾವ ರೀತಿಯ ರಾಜಕಾರಣದ ತಯಾರಿಯನ್ನ ನಡೆಸಿದ್ದೀರಿ?
ಖಂಡಿತ ಎಲ್ಲಾ ಪಕ್ಷಗಳಲ್ಲಿ ನನ್ನ ಸಮಾಜಕ್ಕೆ ಕಳೆದ 30 ವರ್ಷಗಳ ಹಿಂದೆ ಸ್ವತಂತ್ರ ಭಾರತದ ನಂತರ 36 ಶಾಸಕರು, ನಮ್ಮ ಸಮಾಜದ ಶಾಸಕರು ವಿಧಾನಸೌಧದಲ್ಲಿ ಕುತ್ಕೊಳ್ತಾ ಇದ್ರು. ಆದ್ರೆ ಇವತ್ತು 30 ವರ್ಷಗಳ ನಂತರ ಅದು 6 ಜನಕ್ಕೆ ಸೀಮಿತವಾಗಿದೆ. ಆದ್ರೆ ಇದು ಕಾರಣ ಇಷ್ಟೇ, ನಮ್ಮ ಸಮಾಜಕ್ಕೆ ರಾಜಕೀಯ ಇಚ್ಛಾಶಕ್ತಿ ಇರ್ತಕ್ಕಂಥ ಸರ್ಕಾರಗಳು ಬಂದಿರೋದ್ರಿಂದ ನಮ್ಮ ಸಮಾಜವನ್ನ ಅನೇಕ ಮೀಸಲಾತಿಗಳನ್ನ, ನಮ್ಮ ಮೀಸಲಾತಿಯಲ್ಲಿ ಅನೇಕ ಜನರನ್ನು ಸೇರಿಸೋದ್ರ ಮುಖಾಂತರ ಈ ಸಮಾಜಕ್ಕೆ ಅನ್ಯಾಯ ಮಾಡಿದೆ. ಅದರ ಉತ್ತರವಾಗಿಯೇ ನಾವು ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಕಣಿಹಳ್ಳಿ ಮಂಜುನಾಥ್ ಅಂದ್ರೆ ಬಿಜೆಪಿ ಅಂತಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್, JDS, communist ಎಲ್ಲಾ ಪಕ್ಷಗಳು ಸೇರ್ಕೊಂಡು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳ್ತಿದ್ರಿ. ಕಣಿಹಳ್ಳಿ ಮಂಜುನಾಥ್ ಹೇಳೋ ಮಾತು ಅಂದ್ರೆ ಬಿಜೆಪಿ ಪರವಾಗಿ ಅನ್ಕೊಂಡ್ರೆ ಏನ್ ಹೇಳ್ತೀರಾ?
ಖಂಡಿತ ಅದು ಸುಳ್ಳು. ಪಕ್ಷ ಬಂದಾಗ ನಾವು ಖಂಡಿತವಾಗಿ ಒಂದು ಪಕ್ಷಕ್ಕೆ ಮಾಡ್ತೀವಿ ನಮ್ಮ ಸಮಾಜ. ಮತ್ತೆ ಸಮಾಜ ಅಂತ ಬಂದಾಗ ಎಲ್ಲಾ ಪಕ್ಷದವರು ಒಟ್ಟೊಟ್ಟಿಗೆ ಸೇರಿ ಸಮಾಜದ ಕ್ರೋಢೀಕರಣವನ್ನು ಮಾಡೋದ್ರ ಮುಖಾಂತರ ಆ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡೋದ್ರಲ್ಲಿ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ.
ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ರಾಜಕೀಯ ಶಕ್ತಿ ಏನೆಂಬುದನ್ನ ಮಾದಿಗ ಸಮುದಾಯದ ವತಿಯಿಂದ ನಿಮ್ಮೆಲ್ಲರ ಏಕತೆಯನ್ನ ತೋರಿಸುವಲ್ಲಿ ಮುಂದಾಗ್ತೀರಿ ಅಂತ ಹೇಳ್ತೀರಿ.
ಖಂಡಿತ ಎಲ್ಲಾ ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳಿಗೆ ಈ ಸಮಾಜದ ಶಕ್ತಿ ಏನು ಅಂತ ಅನ್ನುವಂಥದ್ದನ್ನ ತೋರಿಸೋದಕ್ಕಾಗಿನೇ ಈ ಒಂದು ಕಾರ್ಯಕ್ರಮ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಮತ್ತು ಅರಸೀಕೆರೆಯ ಕಾಂಗ್ರೆಸ್ SC ಘಟಕದ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಪುಣಾಪಗಟ್ಟಿ ಹನುಮಂತಪ್ಪ ಅವರು ಸಂಘಟನೆಯ ವಿಚಾರವಾಗಿ ಮತ್ತು ಕಾರ್ಯಕ್ರಮದ ವಿಚಾರವಾಗಿ ಹೇಳ್ತಾರೆ. ಸರ್,
ನಮ್ಮ ಸಮಾಜದ ಕಾರ್ಯಕ್ರಮ ಆಗಿರುವುದರಿಂದ ಯಾರು ಅನ್ಯತಾ ಭಾವಿಸದಂತೆ ಎಲ್ಲರೂ ಒಗ್ಗೂಡಿ ನಮ್ಮ ಬಲವನ್ನು ಎತ್ತಿ ಹಿಡಿಬೇಕು ಅಂತಂದೇಳಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಅವ್ರು ಹೆಚ್ಚಿನ ಅಂಕ ಯಾರು 90ಕ್ಕಿಂತ ಮೇಲೆ ತೆಗೆದಾರೋ ಅವರಿಗೆ ನಮ್ಮ ಸಮಾಜದಿಂದ ಅವ್ರನ್ನ ದೇಣಿಗೆ ಮೂಲಕವಾಗಿ ಕೊಡಬೇಕಂತಂದೇಳಿ ಇಡೀ ನಮ್ಮ ಸಮಾಜವನ್ನು ಒಗ್ಗೂಡಿದೆ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷದಾಗಿರ್ತಕ್ಕಂಥ ಮುಖಂಡರಿಗೂ ಶಾಂತಿ ರೀತಿಯಲ್ಲಿ ಇದನ್ನು ನಡೆಸಿ ನಮ್ಮ ಸಮಾಜವನ್ನು ಮುಂದುವರಿಸ್ಬೇಕಂತಂದೇಳಿ ತಮಗೆ ಮನವಿ ಮಾಡಿಕೊಂಡು ನಮ್ಮ ಮಾತುಗಳನ್ನು ಮುಗಿಸ್ತೇವೆ. ಎಲ್ಲರಿಗೂ ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ಈಗೆಲ್ಲ ಕೇಳಿದ್ರಲ್ಲ, ಹಾಗೇನೆ ನಮ್ಮ ಸೀನಿಯರು ಮತ್ತು ನಮ್ಮ ಮಾರ್ಗದರ್ಶಕರು, ಈ ಟಿವಿಯ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ಗೌರಳ್ಳಿ ಮಂಜುನಾಥ್ ಮತ್ತು ಕೆ.ಡಿ. ಮರಿಯಪ್ಪಯ್ಯವರು ಈ ಒಂದು ಸಮಾವೇಶವನ್ನ ಉದ್ದೇಶಿಸಿ ಈ ಸಮಾವೇಶಕ್ಕೆ ಏನ್ ಬೇಕು ಅನ್ನೋದ್ರನ್ನ ಅವ್ರು ಹೇಳ್ತಾರೆ, ಕೇಳೋಣ ಬನ್ನಿ.
ಸಮಸ್ತ ಮಾದಿಗ ಸಮಾಜದ ಬಂಧುಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕನ್ನಡ ನಾಡಿನ ಪಂಚಾಯಿತಿಗಳು ಎನ್ನುವ TV ಚಾನಲ್ನವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಹರಪನಹಳ್ಳಿ ತಾಲೂಕು ಮಾದಿಗ ಸಮಾಜವನ್ನು ಒಗ್ಗೂಡಿಸಬೇಕು ಅನ್ನುವಂಥ ಒಂದು ಏಕೈಕ ಕಾರಣಕ್ಕಾಗಿಯೇ ಎಲ್ಲರೂ ಪಕ್ಷಾತೀತವಾಗಿ ಮರೆತು ಯಾವುದೇ ಪಕ್ಷ ಅನ್ನದೇ ಎಣಿಸದೆ ಒಂದುಗೂಡಿ ಇವತ್ತು ನಾವು ಒಂದೇ ಒಂದು ಮನಸ್ಸಿನಿಂದ ಮಾಡ್ತಾ ಇರತಕ್ಕಂಥದಕ್ಕೆ ನಮಗೆ ನಮ್ಮ ಎಲ್ಲರಿಗೂ ಶ್ಲಾಘನೀಯ ಅಂತ ಹೇಳ್ತಾ, ಇಂಥ ಒಂದು ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ತನು ಮನ ಧನದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ಹಳ್ಳಿ ಹಳ್ಳಿಗೆ ಹೋಗಿನೂ ಪ್ರತಿ ಹಳ್ಳಿಗೆ ಹೋಗಿ ಜನನ ಸೇರ್ತಕ್ಕಂಥ, ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಇಲ್ಲಿಯ ಎಲ್ಲ ಕಾರ್ಯಕರ್ತರು ಮಾಡಿದ್ದಾರೆ. ನಾವು ಒಬ್ರು ಮಾಡಿದೇವೆ ಅಂತ ಹೇಳಕ್ ಇಲ್ಲಿ ಆಗಲ್ಲ, ಎಲ್ಲರಿಂದಲೂ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗೈತಿ. ನಾಳೆ ನಡೆಯುವಂತ 26ನೇ ತಾರೀಕಿಗೆ ಜರುಗುವಂತ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗ್ತೈತಿ. ಅನೇಕ ಊರುಗಳಿಂದ ಬರೋದ್ರಿಂದ ಸುಮಾರು 5,000 ರಿಂದ 6,000 ಜನ ಬರುವಂತ ನಿರೀಕ್ಷೆ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾವುದೇ ಗಲಾಟೆ ಗದ್ದಲಗಳು ಮಾಡದಂತೆ ಶಾಂತ ರೀತಿಯಾಗಿ ಕೆಲಸ ಇದನ್ನು ಕಾರ್ಯಕ್ರಮಗಳನ್ನು ನಡೆಸಬೇಕಂತಂದೇಳಿ ಈ ಮೂಲಕ ಆ ಕನ್ನಡ ವಾಹಿನಿಯ ಮೂಲಕ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಹಾಗೇನೆ ಮತ್ತೋರ್ವ ಮುಖಂಡರು ಮತ್ತು ವಕೀಲರಾಗಿರ್ತಕ್ಕಂಥ ಕೆ.ಡಿ. ಮರಿಯಪ್ಪಯ್ಯವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹೇಳ್ತಾ ಇದ್ದಾರೆ.
ನಮ್ಮ ಹರಪನಹಳ್ಳಿ ತಾಲೂಕಿನ ಮಾದಿಗ ಸಮಾಜದ ಎಲ್ಲ ಮುಖಂಡರಲ್ಲೂ ಮತ್ತು ನಮ್ಮ ವಿದ್ಯಾರ್ಥಿ ಮಿತ್ರರಲ್ಲೂ ಈ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳಲ್ಲಿಯೂ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಿನಾಂಕ 26ನೇ ತಾರೀಕು ಸೋಮವಾರ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬಹಳ ಅದ್ಧೂರಿಯಾಗಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನಮ್ಮ ಸಮಾಜದ ಗುರುಗಳು ಬಂದಿರ್ತಾರೆ, 3 ಜನ ಗುರುಗಳು ಬಂದಿರ್ತಾರೆ. ಮಾದಾರ ಚೆನ್ನಯ್ಯ ಸ್ವಾಮಿಗಳು, ಷಡಕ್ಷರಿ ಮುನಿ ಸ್ವಾಮಿಗಳು, ಆಮೇಲೆ ಹಂಪಿ ಪೀಠದ ಮಾತಂಗ ಸ್ವಾಮಿಗಳು, ಒಟ್ಟು 3 ಜನ ಸ್ವಾಮಿಗಳು ಅವತ್ತು ಅವರಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನ ನಮ್ಮ ಸಮಾಜದ ಎಲ್ಲರ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಅದರ ಒಂದು ಸಲುವಾಗಿ ಎಲ್ಲರೂ ಇನ್ನೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರೇನು ಹಿರಿಯರು ನಮಗೆ ಮಾರ್ಗದರ್ಶನ ನೀಡ್ತಾರೆ ಅಂತ ಮಾರ್ಗದರ್ಶನಗಳನ್ನ ಪಾಲನೆ ಮಾಡ್ಕೊಂಡು ಮುಂದೆ ನಮ್ಮ ಜೀವನವನ್ನು ಇನ್ನೂ ಅತ್ಯುತ್ತಮವಾಗಿ ಯಶಸ್ವಿಗೊಳಿಸ್ಕೊಳ್ಳಿಕ್ಕೆ, ನಾವೆಲ್ಲ ಅಭಿವೃದ್ಧಿ ಆಗಲಿಕ್ಕೆ ಇಡೀ ನಮ್ಮ ಮಾದಿಗ ಸಮಾಜದ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು ಅಂತೇಳಿ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ನಮ್ಮ ಈ ವಾಹಿನಿಯ ಮುಖಾಂತರ ನಮ್ಮ ಸಮಾಜದವರಿಗೆ ನಾನು ಸಂದೇಶವನ್ನು ರವಾನಿಸ್ತದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಹಾಗೆ
ಡಾಕ್ಟರ್ BR Ambedkar ಅವರ ಆಶಯದಂತೆ ಇವತ್ತು ನಾವೆಲ್ಲ ಇವತ್ತು ಹರಪನಹಳ್ಳಿ ತಾಲೂಕಿನಲ್ಲಿ ಮಾದಿಗರು, ಅದರಲ್ಲಿ ವಿಶೇಷವಾಗಿ ಇವತ್ತು ಏನು ಈ ಸಮಾವೇಶ ನಡೆಸ್ಬೇಕಂತ ಸುಮಾರು ದಿನಗಳಿಂದ ಎಲ್ಲರೂ ಸೇರಿ ಯುವಕರು ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು ಸೇರಿ ಸುಮಾರು ಒಂದು 5-6 ಸಭೆ ಮಾಡಿದರು. ಉದ್ದೇಶ ಇಷ್ಟೇ, ಇವತ್ತು ಇಲ್ಲಿರ್ತಕ್ಕಂಥ ನಾಯಕರು, ಇಲ್ಲಿರ್ತಕ್ಕಂಥ ಮುಖಂಡರು ನಿಜವಾಗ್ಲೂ ಕೂಡ ಭಾಳ ಇದು ಒಂದು ತಾಲೂಕಿನಲ್ಲಿ ಏನಾದರೂ ಒಂದು ಹೊಸ ಒಂದು ಕ್ರಾಂತಿ ಮಾಡಬೇಕು, ನಮ್ಮ ಯುವಕರಿಗೆ ಒಂದು ಶಕ್ತಿ ತುಂಬಬೇಕು, ಅವ್ರ ಮುಂದಿನ ಒಂದು ನಾವು ಯಾರನ್ನೂ ಒಂದು ಬೇಡ ಅಂತ ಸ್ಥಿತಿ ಬರಬಾರ್ದು. ನಾವು ಆರ್ಥಿಕವಾಗಿ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಚೆನ್ನಾಗಿ ಓದಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡದಲ್ಲಿ ನಾವು ಮುಂದೆ ನಮ್ಮ ಸಮಾಜ ಆಟೋಮೆಟಿಕ್ಕಾಗಿ ಅದು ಒಂದು ಅಭಿವೃದ್ಧಿ ಆಗ್ತೈತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಈ ಸಮಾಜವನ್ನು ತಿದ್ದಬೇಕನ್ನೋ ಒಂದೇ ಒಂದು ಅಡಿಯಲ್ಲಿ ಎಲ್ಲರೂ ಸೇರಿ, ಎಲ್ಲರೂ ನಮ್ದು ಯಾವುದೇ ಪಕ್ಷ ಇರಲಿ, ಯಾವುದೇ ಏನೇ ಇರಲಿ, ಎಲ್ಲರೂ ಸೇರಿ ಒಗ್ಗೂಡಿ ಈ ಸಮಾಜನ ಒಗ್ಗೂಡ್ಬೇಕಂತ ಒಂದು ನಿಟ್ಟಿನಲ್ಲಿ ಈ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ಬೇಕಂತಂದು ಎಲ್ಲರೂ ಶ್ರಮಪಟ್ಟು ಈ ಒಂದು ಸಮಾವೇಶ ನಡಿಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳು, ಮಹಿಳೆಯರು, ಎಲ್ಲ ಮುಖಂಡರು ಈ ಸಭೆಗೆ ಬಂದು ತಾವೆಲ್ಲರೂ ಭಾಗವಹಿಸಿದಾಗ ಮಾತ್ರ ಒಂದು ನಾವು ಮಾಡಿರ್ತಕ್ಕಂಥ ಒಂದು ಸಭೆಗೆ ಸಾರ್ಥ ಆಕತಿ. ಆ ಒಂದು ಹಿನ್ನೆಲೆಯಲ್ಲಿ ದಯವಿಟ್ಟು ನಮ್ಮದು ಹರಪನಹಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹೆಚ್ಚಿನ ವಿದ್ಯಾರ್ಥಿಗಳು, ಯುವಕರು ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ನಮ್ಮ ಏನು ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್ ಏನು ಅವ್ರ ಆಶಯ ಐತಲ್ಲ, ಅದು ಈಡೇರ್ಬೇಕಾದ್ರೆ ನಾವು ನೀವು ಎಲ್ಲರೂ ಸೇರಿ ಈ ಸಮಾಜದ ಜೊತೆಗೆ ಹೊಂದಾಣಿಕೆ ಆದಾಗ ಮಾತ್ರ ಸಮಾಜ ಅಭಿವೃದ್ಧಿ ಆಗ್ತೈತೆ ಅಂತಂದು ಹೇಳಿ ಎಲ್ಲರೂ ಚರ್ಚೆ ಮಾಡಿ ಈ ಸಭೆ ಒಂದು ಯಶಸ್ವಿಗೊಳಿಸ್ಬೇಕಂತಂದೇಳಿ ತಾಲೂಕಿನ ಎಲ್ಲ ಮುಖಂಡರ ಪರವಾಗಿ ನಮ್ಮ ಹರಪನಹಳ್ಳಿ ತಾಲೂಕಿನ ಮಾದಿಗ ಸಮಾಜ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಹಾಗೇನೆ ಬಂಗಿ ಚಂದ್ರಪ್ಪಯ್ಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತಾಡ್ಬೇಕು.
ಹರಪನಹಳ್ಳಿ ತಾಲೂಕು ಮಾದಿಗ ಜಾಗೃತಿ ಸಮಾವೇಶದಲ್ಲಿ ಪ್ರತಿಯೊಂದು ಹಳ್ಳಿಯಿಂದ ನಮ್ಮ ಮಾದಿಗ ಜನ ಹರಪನಹಳ್ಳಿಗೆ ಆಗಮಿಸಿ 26ನೇ ತಾರೀಕು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಈ ಮಾದಿಗ ಜನಜಾಗೃತಿ ಸಮಾವೇಶಕ್ಕೆ ಶುಭ ಕೋರ್ತದೆ.
ಇದು ರಾಮಪ್ಪ, ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಮೈದು.
ನಾನು ನಮ್ಮ ಸಮಾಜವನ್ನು ಈ ತಾಲೂಕಿನಲ್ಲಿ ಹಿಂದೆ ನಾರಾಯಣದಾಸ್ರವರನ್ನು ಬಿಟ್ಟರೆ ಇಲ್ಲಿವರೆಗೂ ನಾರಾಯಣದಾಸರ ಕಾಲದಲ್ಲಿ ನಮ್ಮ ಸಮಾಜದ, ನಾನು PUC ಓದ್ತಿದ್ದೆ ಅವಾಗ, ಓದಕರ 50 ನಾರಾಯಣದಾಸರು ಶಾಸಕರಿದ್ದರು ಅವಾಗ, ಸಮಾಜ ಕಲ್ಯಾಣ ಮಿನಿಸ್ಟರ್ ಇದ್ರೇನು. ಆ ಟೈಮಿನಲ್ಲಿ ಎಲ್ಲ ಹಳ್ಳಿಗೂ ಈ ಡಾಕ್ಟರ್ BR Ambedkar ಸಂಘದಿಂದ ಎಲ್ಲ ಹಳ್ಳಿಗೂ ಅಡ್ಡಾಡಿ ಸುಮಾರು 50 ಜೋಡಿ ಮದುವೆಗಳು ಮಾಡಿದರು. ಆ ಮದುವೆಯ ಕಾರ್ಯಕ್ರಮ ನಿಜವಾಗಲೂ ತಾಲೂಕಿನಲ್ಲಿ ಯಶಸ್ವಿ ಆಯಿತು. ಅವಾಗ ನಾನು ಹುಡುಗಿದ್ದೆ, ಭಾಳ ಸಂತೋಷಪಟ್ಟೆ. ನಾವೇನು ಎಲ್ಲ ನಮ್ಮ ಸಮಾಜದ ಮುಖಂಡರು ಪಕ್ಷಭೇದ ಮರೆತು, ಕಣಿವಳ್ಳಿ ಮಂಜುನಾಥ್ ಇರ್ಬೋದು, ಹುಲಿಗಡ್ಡಿ ಚಂದ್ರಪ್ಪ ಇರ್ಬೋದು, ಓ ಮಾತೇಶ್ ಇರ್ಬೋದು, ಪುನಗಟ್ಟಿ ನಿಂಗಪ್ಪ ವಕೀಲರು ಇರ್ಬೋದು, ಮತ್ತು ಕಲ್ಲಳ್ಳಿ ಹನುಮಂತಪ್ಪನ ಇರ್ಬೋದು, ಮತ್ತು ನಿಚನಹಳ್ಳಿ ಈ ಸಮಾಜದ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದಂಥ ನಿಚನಹಳ್ಳಿ ಭೀಮಪ್ಪನವರು ಒಂದು ದಿನ ನಾವೆಲ್ಲರೂ ಕಲಿತು ಈ ಸಮಾಜ ಒಂದುಗೂಡಿಸ್ಬೇಕು, ಈ ಸಮಾಜನ ಗುರುತಿಸುವಂಥ ರೀತಿಯಲ್ಲಿ ನಾವು ಮಾಡಬೇಕಂತ ಒಂದು ದಿನ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಕಣಿವಳ್ಳಿ ಮಂಜುನಾಥ್ ಒಳ್ಳೆ ಅಭಿಪ್ರಾಯ ಇದು, ಎಲ್ಲರೂ ಕಲಿತು ನಾವು ಈ ಸಮಾಜ ಒಂದುಗೂಡಕ ನಾವೇನಿದ್ರು ಯಾರ ಏನಾರ ಇಲ್ಲಪ್ಪ, ಎಲ್ಲರೂ ಒಂದಾಗಿ ನಾವು ಸೇರೋಣ, ಒಂದು ಸಮಾಜ ಎಲ್ಲ ಪಕ್ಷಗಳು ನಮ್ಮ ಸಮಾಜ ಗುರುತಿಸೋ ಲೆವೆಲ್ಗೆ ನಾವು ತರೋಣ ಅಂತ ಏನವತ್ತು ಕಲ್ತು ಮಾತಾಡಿದ್ವಿ. ಅದು ಸುಮಾರು ಒಂದು 5-6 ಸಾರಿ ಮೀಟಿಂಗ್ ಮಾಡಿ ಎಲ್ಲರೂ ಕಲ್ತ್ಕೊಂಡು ಇನ್ನೂ ಉಳಿದ ಮುಖಂಡರುಗಳನ್ನ ಕಲಿಸಿದ್ವಿ. ಈ ಜೊತೆಗೆ ಮಾಧ್ಯಮದ ಮಿತ್ರರಾದಂಥ ಕುಮಾರ್ ಇರ್ಬೋದು, ನೀಲೊಂದು ಮಂಜುನಾಥ್ ಇರ್ಬೋದು, ಕೊಟ್ರೇಶ್ ಇರ್ಬೋದು, ನಮ್ಮ ಸಮಾಜದ ಎಲ್ಲ ಮಾಧ್ಯಮದ ಮಿತ್ರರನ್ನು ಕಲಿಸಿ ಚರ್ಚೆ ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ನಾವೇನು ಈ ಸಮಾಜ ಕಲ್ಸೋಕೆ ಪ್ರಯತ್ನ ಪಟ್ಟವಿ. ಅದ್ರ ಜೊತೆಗೆ ಮಾಧ್ಯಮದವರು ಸಹ ಸಹಕಾರ ನೀಡುತ್ತಾ ಈ ಸಮಾಜದ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ನನ್ನ ಈ ತಮ್ಮ ಕನ್ನಡ ನಾಡಿನ ಪಂಚಾಯತಿಯ ಯೂಟ್ಯೂಬ್ ಚಾನಲ್ ಮುಖಾಂತರ ನನ್ನ ಸಮಾಜದಲ್ಲಿ ಮನವಿ ಮಾಡಿಕೊಳ್ತೇನೆ. ದಯವಿಟ್ಟು ಎಲ್ಲ ಸಮಾಜದ ಇನ್ನೂ ಕೆಲವೊಂದು ಮುಖಂಡರುಗಳು ನಾವು ಮರ್ತಿರ್ಬೋದು, ಇದೇ ನಿಮಗೆ ಆಹ್ವಾನ ಅಂದ್ಕೊಂಡು ಎಲ್ಲ ಸಮಾಜದವರು ಪ್ರತಿಯೊಂದು ಹಳ್ಳಿಯಲ್ಲಿ ತಮ್ಮ ತಮ್ಮ ವಾಹನಗಳ ಜೊತೆಗೆ ಬರಬೇಕು, ಈ ಸಮಾಜದ ಒಂದು ಸಮಾವೇಶವನ್ನು ಸಕ್ಸಸ್ ಮಾಡಬೇಕಂತ ಈ ಯೂಟ್ಯೂಬ್ ಮುಖಾಂತರ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಹಾಗೆಯೇ ಈ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಣ್ಣವರು ಮಾತಾಡಬೇಕು.
ನಮ್ಮ ಮಾದಿಗ ಮಹಾಸಭಾ ಸಮಾಜದ ಎಲ್ಲ ಬಂಧುಗಳಿಗೂ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ನೀವು ಕಲಿಸ್ಕೊಟ್ಟಿದ್ದೀರಿ. ಆದರೆ ನನ್ನದೇನಪ್ಪ ಅಂದರೆ, ಹಿಂದೆ ನಾವು ಈಗ 60 ವರ್ಷದಿಂದಲೂ ಮಾತು 60 ವರ್ಷ ಹಿಂದೆ ನಾವು ಗೌಡ್ರ ಮನೆಯಲ್ಲಿ ಜೀತ ಮಾಡ್ಕೊಂಡು ನಮ್ಮ ತಂದೆ ತಾಯಿ ಮಕ್ಕಳನ್ನ ಸಾಪಾನ ಮಾಡ್ಕೊಂಡಿದ್ವಿ. ಇವತ್ತಿನ ಒಂದು ಪೀಳಿಗೆ ಭಾಳ ಚುರುಕಾಗಿದ್ರಿ. ಏನಪ್ಪ, ಒಳ್ಳೆ ಈ ಒಂದು ಕಾರ್ಯಕ್ರಮಗಳಿಗಾಗಲಿ, ಒಂದು ವಿದ್ಯಾಭ್ಯಾಸಕ್ಕಾಗಲಿ ಒಳ್ಳೆ ಮುಂದಾಗಿದ್ದೀರಿ. ಬಸವಣ್ಣ ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಹೇಳಿದಂತೆ ಗ್ರಂಥಾಲಯಗಳಲ್ಲಿ ಸಾಲಾಗಿ ನಿಂದ್ರಿ, ದೇವರಲ್ಲಿ ಸಾಲಾಗಿ ನಿಂತರೆ ನಿಮಗೆ ಬುದ್ಧಿ ಕೊಡೋದಲ್ಲ ಅಂತ ನಾನು ಹೇಳಿದ ಮಾತನ್ನು ಇವತ್ತು ದೇವರು ಬೇಡಿದ್ರ ಕಣ್ಣು ಮುಚ್ಕೊಂಡ್ ಬೇಡ್ತವಿ, ವಿದ್ಯೆ ಬೇಡಿದ್ರ ಕಣ್ಣು ತೆರೆದು ನೋಡ್ತವಿ. ಆ ಒಂದು ಉದ್ದೇಶದಿಂದ ಇವತ್ತಿನ ಮಕ್ಕಳು ಆ ಒಂದು ಪರಿಜ್ಞಾನವನ್ನು, ಕಲ್ಪನೆಯನ್ನು ಮುಂದಿಟ್ಟುಕೊಂಡು ಚೆನ್ನಾಗ ನಮ್ಮ ಸಮಾಜ ಓದ ಅಭ್ಯಾಸದಲ್ಲಿ ಮುಂದುವರಿತೈತಿ, ಇನ್ನೂ ಇದು ಹೆಚ್ಚು ಹೆಚ್ಚಿನಾಗಿ ಮುಂದುವರಿಲಿ ಅಂತ ಹೇಳಿ ನಮ್ಮ ಆಸೆ. ಈ ಒಂದು ಕನ್ನಡ ನಾಡಿನ ಪಂಚಾಯತಿಗಳ ಯೂಟ್ಯೂಬ್ನಲ್ಲಿ ಮಾತಾಡಿದಂಥ ಅವಕಾಶ ಮಾಡಿಕೊಟ್ಟಂಥ ಕೊಟ್ರೇಶ್ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಬ್ಬ ಮುಖಂಡರಾಗಿರ್ತಕ್ಕಂಥ ಮಾಂತೇಶ್ ಅವರು ತಮ್ಮ ಅಭಿಪ್ರಾಯವನ್ನ ಕಾರ್ಯಕ್ರಮದ ವಿಷಯವಾಗಿ ಹಂಚ್ಕೋಬೇಕಾಗಿ ಕೇಳಿ.
ಮಾದಿಗ ಸಮಾಜದ ಏನು ಬೃಹತ್ ಸಮಾವೇಶವನ್ನು ಪಕ್ಷಾತೀತವಾಗಿ ನಮ್ಮ ನಾಯಕರುಗಳು ಏನು ಹಮ್ಮಿಕೊಂಡಿದ್ದಾರೆ, ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ತಾಲೂಕಿನ ಜನತೆ ನೆರವೇರಿಸಿಕೊಡ್ಬೇಕಂತಂದೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ಈ ತಾಲೂಕಿನ ಯುವಕರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕಾಗ್ತದೆ. ಯಾಕಪ್ಪ ಅಂದರೆ ಇವತ್ತು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು ಏನು ನಮ್ಮ ಸಮಾಜದ ಮುಖಂಡರುಗಳು ಇಟ್ಕೊಂಡಿದ್ದಾರೆ, ಆ ಕಾರ್ಯಕ್ರಮದಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಆಗ್ಬೇಕು. ಇವತ್ತು ಸಹಯೋಗದ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸಮಾಜದ ಮೂಲೆ ಮೂಲೆಗಳಿಂದ, ಹರಪನಹಳ್ಳಿ ತಾಲೂಕಿನ ಎಲ್ಲ ಮೂಲೆ ಮೂಲೆಗಳಿಂದ ಬಂದು ಈ ಕಾರ್ಯಕ್ರಮವನ್ನು, ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ಬೇಕಂತಂದೇಳಿ ನಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.
ಇಲ್ಲಿ ನೆರೆರ್ತಕ್ಕಂಥ ನಮ್ಮ ಮಾದಿಗ ಸಮಾಜಕ್ಕೆ ವಂದನೆಗಳನ್ನು ಹೇಳ್ತಾ ಸ್ವಾಗತಿಸ್ತಾ, 26ನೇ ತಾರೀಕು ಏನು ಮಾದಿಗರ ಜಾಗೃತಿ ಸಮಾವೇಶ ಏನು ನಡೀತು, ಆ ಒಂದು.
ಅಂಬೇಡ್ಕರ್ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಓಂ ಮಾಂತೇಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಹರಪನಹಳ್ಳಿ ತಾಲೂಕಿನ ಮಾದಿಗ ಸಮಾಜದ ನನ್ನ ಕುಲ ಬಂಧುಗಳೇ, ತಮ್ಮಲ್ಲಿ ನಾನು ಮನಪೂರ್ವಕ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ತಾರೀಕು 26/9/2022ರಂದು ಸೋಮವಾರ ದಿವಸ 9 ಗಂಟೆಗೆ ಎಲ್ಲರೂ ಪಾಟಿ ಆಂಜನೇಯ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಮೆರವಣಿಗೆ ಮುಖಾಂತರ ವೀರಭದ್ರೇಶ್ವರ ದೇವಸ್ಥಾನ ಹಳೆ ಬಸ್ ಸ್ಟ್ಯಾಂಡಲ್ಲಿ ಬಂದು ಸೇರಿ ಹೆಚ್ಚು ಹೆಚ್ಚಿನ ಜನಸಂಖ್ಯೆಯಲ್ಲಿ ತಾಲೂಕಿನ ಮಾದಿಗರು ಜನಜಾಗೃತಿ ಸಮಾವೇಶ ಮತ್ತು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಈ ನಮ್ಮ ಮಾದಿಗ ಸಮಾಜದ ಕುಲ ಬಾಂಧವರಲ್ಲಿ ನಾನು ಕಳಕಳಿಯಿಂದ ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಮನಪೂರ್ವಕ ಕೈ ಮುಗಿದು ಬೇಡ್ಕೊಳ್ಳೋದು.
ಧನ್ಯವಾದಗಳು ಮಾಂತೇಶ್ ಅವರಿಗೆ. ಹಾಗೇನೆ ರಾಜ್ಯದ ರಾಜ್ಯ ಮಾದಿಗ ಸಂಘದ ವಕ್ತಾರರು, ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ರವಿಕುಮಾರ್ ನಿಚನಹಳ್ಳಿಯವರು ಸಂಘಟನೆಯ ಬಗ್ಗೆ ಮತ್ತು ಈ ಒಂದು ಪ್ರತಿಭಾ ಪುರಸ್ಕಾರದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಮಾದಿಗ ಸಮುದಾಯದ ಜನತೆಗೆ ಈ ಇದನ್ನು ಜಾಗೃತಿ ಸಮಾವೇಶದ ಉದ್ದೇಶ ಇಷ್ಟೇ, ಎಲ್ಲ ನಮ್ಮ ಮಾದಿಗ ಸಮುದಾಯದವರು ಜಾಗೃತಿ ಆಗಬೇಕು, ಶಿಕ್ಷಣವಾದ ಮುಂದರಿಬೇಕು ಅನ್ನೋದ್ರ ನಿಮಿತ್ತಲೇ ನಾವು ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ, SSLC. ಅದಲ್ಲದೆ ಜನಪ್ರತಿನಿಧಿಗಳಿಗೆ ಕೂಡ ಸನ್ಮಾನ ಹಮ್ಮಿಕೊಂಡಿದ್ದೇವೆ. ಆ ಸನ್ಮಾನ ಮುಖಾಂತರ ನಮ್ಮ ಸಮುದಾಯಕ್ಕೆ ನಾವು ಏನು ಸಂದೇಶ ಕೂಡ ಕೊಟ್ಟಿದ್ದೇವೆ ಅಂದ್ರೆ, ಅತಿ ಹೆಚ್ಚು ನಮ್ಮ ಮಾದಿಗ ಸಮುದಾಯದ ಮಾದಿಗರು ಇರೋದ್ರಿಂದ 46,000 ಮತದಾರರು ಇದ್ದಾರೆ. ಹಂಗಾಗಿ ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು ಮತ್ತು BJP ಆಗಿರ್ಬೋದು, ಮುಂಬರೋ ಚುನಾವಣೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗ ಅತಿ ಹೆಚ್ಚು ಅಸ್ಪೃಶ್ಯರಾಗಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ ಟಿಕೆಟ್ ಕೊಡ್ಬೇಕು. ಅವರು ಟಿಕೆಟ್ ಕೊಡದ ನಿರಾಕರಿಸಿದ್ರೆ ನಾವು ಮಾದಿಗರು ಸೋಲಿಸ್ತೇವೆ ಅನ್ನೋ ಒಂದು ಭೀತಿ ಕಟ್ಟಿಕ್ಕಿ ಬಿಟ್ಟು ಇದನ್ನು ನೀವು ಪಕ್ಷದ ಮುಖಂಡರು ತಿಳಿದು ನಮ್ಮ ಸಮುದಾಯಕ್ಕೆ ನೀವು ಅತಿ ಹೆಚ್ಚು ಜನಗಳಿಗೆ ಒಂದು ಟಿಕೆಟ್ ಕೊಡ್ಬೇಕಂತ ಹೇಳ್ತಾ ನಮ್ಮ ಮಾತನ್ನ ವಿರಾಮ ನೀಡ್ತೇನೆ.
ಹಾಗೇನೆ ಇನ್ನೋರ್ವ ಯುವ ಮುಖಂಡರು ಬಸವರಾಜ್ ಅವರು, SDMC ಅಧ್ಯಕ್ಷರು.
ಮಾದಿಗ ಸಮಾಜದ 26ನ
ಏ ಮಾತಾಡ ರಮೇಶ್.
ನಾನು ಮಾತಾಡ್ದೇನ?
ಒಂದು ಸಮಾವೇಶ ಹಮ್ಮಿಕೊಂಡಿದ್ದಾರೆ.
ರಮೇಶ್ ಮಾತಾಡ ಸರ್.
ಹಾ, ರಮೇಶ್ ಬರ ಹೇಳಿ, ಮಾತಾಡ್ಬರ್ಲೇ ನೀನು.
ಯಾವ ಸಮಾಜ ಹಮ್ಮಿಕೊಂಡಿದ್ದಾರೆ ಅಂದ್ರೆ, ನಮ್ಮ ಶಾಲೆ ಹೆಚ್ಚಿಗೆ ಶಿಕ್ಷಣವನ್ನು ಕಲಿಸ್ಬೇಕು, ಮುಂದೆ ಭಾಳ ಹಿಂದುಳಿದಿದ್ದಾರೆ, ಹುಡುಗರು ಎಲ್ಲ ಮನೆಯಲ್ಲಿ ಇರ್ತಾರೆ.
ಅಲ್ಲಣ್ಣ.
ಆಗ ಯಾವುದೇ ಪಾರ್ಟಿಯಾಗಿರಲಿ, ಯಾವುದೇ BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಮತ್ತೊಂದು ಇರಲಿ, ಎಲ್ಲರೂ ನಾವು ಒಟ್ಟುಗೂಡಿ ಸೇರ್ಕೊಂಡು ಮುಂದಿನ ಮಕ್ಕಳಿಗೆ ನಾವೆಲ್ಲ ಶಿಕ್ಷಣ ಕಲಿಸ್ಬೇಕು ಅಂತೇಳಿ, ನಾವೆಲ್ಲ ಜಾಗೃತಿಯನ್ನು ಮೂಡಿಸ್ಬೇಕಂತೇಳಿ ಎಲ್ಲರೂ ನಮ್ಮ ಹರಪನಹಳ್ಳಿ ತಾಲೂಕಿನವರೆಲ್ಲ ಲೀಡ್ರು ಕೂಡ ನಮ್ಮನ್ನು ಕರೆಸಿ ಇಲ್ಲೆಲ್ಲ ಒಂದುಗೂಡಿಸಿದ್ದಾರೆ. ಅವರಿಗೆ ಸಹ ಮೊದಲನೇದಾಗಿ ಸ್ವಾಗತನ ಬಯಸ್ತೀನಿ. ಇವತ್ತು ನಮ್ಮ ಮೂಲೆಯಲ್ಲಿ ಯಾರ್ಯಾರು ನಮ್ಮ BJP ಕಾರ್ಯಕರ್ತರು, ಅವರು ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಅದಾರ, ಅವರೆಲ್ಲರೂ ನಮ್ಮ ಸಮಾಜದ ಒಂದು ಮನೆ ಮನೆಗೆ ಹೋಗಿ, ಓಣಿಗೆ ಹತ್ರ ಹೋಗಿ ಅವರ ಕಷ್ಟ ಸುಖ ಏನಾಗಿದೆ ಅಂತೇಳಿ ಯಾವುದೇ ಪಾರ್ಟಿಯವ್ರು ಇರ್ಬೋದು, ಇವತ್ತೇನು ಇವತ್ತೆಲ್ಲ ಒಂದುಗೂಡಿ ಒಂದು ಸೇರ್ಕೊಂಡಿದ್ದಾರೆ. ಮನೆಗೆ ಹೋಗಿ ನಮ್ಮ ಹರಪನಹಳ್ಳಿ ತಾಲೂಕು ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ನಮ್ಮ SC ಸಮಾಜದ, ನಮ್ಮ ಮಾದಿಗ ಸಮಾಜದವರ ದೊಡ್ಡ ದೊಡ್ಡ ಲೀಡರ್ಗಳು ನಮ್ಮ ಅದರ ಹರಪನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಏನೇ ನಮಗೆ ಕಷ್ಟ ಸುಖ ಇದೆ ಅಂತ ಆ ಊರಿಗೆ ಹೋಗಿ ನೀವು ಕೂಡಲೇ ಒಂದು ಸ್ಪಂದಿಸ್ಬೇಕಂತ ನಮ್ಮ ಹರಪನಹಳ್ಳಿ ತಾಲೂಕು ನಮ್ಮ ಕಾರ್ಯಕರ್ತರು ಎಲ್ಲ, ನಮ್ಮ ಹಳ್ಳಿ ಹಳ್ಳಿ ಕಾರ್ಯಕರ್ತರು, ನಮ್ಮ ತಾಯಿಯಂದರು, ಅಕ್ಕ ತಂಗಿಯರು ಎಲ್ಲರಿಗೆ ನಮ್ಮ ಸಮಸ್ಯೆ ಏನು ನಾವು ಹಮ್ಮಿಕೊಂಡಿದ್ದೀವೋ 26ಕ್ಕೆ ಎಲ್ಲ ಮೂಲೆ ಮೂಲೆಯಿಂದ ಬಂದು ಇದನ್ನು ಹೆಚ್ಚಿಗೆ ಮಟ್ಟದಲ್ಲಿ ನಮ್ಗೆ ಒಂದು ಸಹಕಾರ ಮಾಡಬೇಕಂತ ನಮ್ಮಲ್ಲಿ ಎಲ್ಲರ ಹತ್ರ ನಾನು ನಮಸ್ಕಾರನ
ಹಾಗೆಯೇ ಹರಪನಹಳ್ಳಿ ಮುಖಂಡರಾಗಿರ್ತಕ್ಕಂಥ ಮಾರುತಿಯವರು ಮಾತಾಡ್ತಾರೆ.
ನಮ್ಮ ಮಾದಿಗ ಸಮಾಜದ ಜಾಗೃತ ಸಮಾವೇಶವನ್ನು ಸೋಮವಾರ 26ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ, ಎಲ್ಲ ಜಾತಿಯವರು ಕೂಡ ಈ ಒಂದು ಬಲಿಷ್ಠವಾದ ಸಮಾಜವನ್ನು ಈ ತಾಲೂಕಿನಲ್ಲಿ ಇದ್ದರೂ ಕೂಡ ಸಣ್ಣ ಪುಟ್ಟ ಮಾತುಗಳಿಂದ ಸುಚ್ಚುವಾಗಿ ಮಾತಾಡ್ತಾರೆ. ಅವ್ರಿಗೊಂದು ಗಂಟೆ ಘೋಷವಾಗಿ ಎಚ್ಚರಿಕೆ ಗಂಟೆಯನ್ನು 26ನೇ ತಾರೀಕು ಈ ಮಾದಿಗ ಸಮಾಜವನ್ನು ಎತ್ತಿಡಿಯಂಥ ಕೆಲಸ ಇಡೀ ನಮ್ಮ ತಾಲೂಕಿನ ಎಲ್ಲ ಮಾದಿಗ ಮುಖಂಡರು ಸೇರಿ ಅವತ್ತಿನ ದಿವಸ ಬೃಹತ್ ಸಮಾವೇಶವನ್ನು ಈ ತಾಲೂಕಿನಲ್ಲಿ ತೋರಿಸ್ಬೇಕಂತ ಒಂದು ಎಲ್ಲರಲ್ಲಿ ಮನೋಭಾವನೆ ಇರೋದ್ರಿಂದ, ಆಮೇಲೆ ಅತಿ ಹೆಚ್ಚು PUC ಮತ್ತು SLCಲಿ 90% ಹೆಚ್ಚಿಗೆ ಯಾವ ವಿದ್ಯಾರ್ಥಿಗಳು ಅಂಕ ತೆಗೆದಿರ್ತಾರೋ ಅವರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಪ್ರೋತ್ಸಾಹದಾನವನ್ನು ಈ ಸಮಾಜದಿಂದಲೇ ಆ ಸಮಾಜದ ಮಕ್ಕಳಿಗೆ ನೀಡುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಮಾತನ್ನು ಮುಗಿಸುತ್ತೆ.
ನಮಸ್ಕಾರ ಸ್ನೇಹಿತರೆ, ಇಷ್ಟೆಲ್ಲ ಮುಖಂಡರುಗಳು ಹೇಳಿದ್ದಾರೆ. ಮುಂದೇನೆ ಕಾರ್ಯಕ್ರಮವನ್ನು ಯಶಸ್ವಿಯತ್ತ ಕೊಂಡೊಯ್ಯಲಿಕ್ಕೆ ಮಾದಿಗ ಸಮುದಾಯ ಶ್ರಮಿಸಲಿ, ಕಾರ್ಯಕ್ರಮ ಯಶಸ್ವಿಯಾಗಲಿ.